ಸೂರ್ಯ ಮುಳುಗುವ ಸಮಯ, ಆಗಸದಲ್ಲಿ ಮೋಡಗಳು ಕಿಕ್ಕಿರಿದು ಭೂಮಿಯ ಮೇಲೆ ಕತ್ತಲು ಪಸರಿಸುವ ಸಮಯದಲ್ಲಿ ಕೆಲವೊಂದಿಷ್ಟು ಜನರಿಗೆ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಕಣ್ಣುಗಳು ಸ್ಪಷ್ಟವಾಗಿಯೇ ಕಾಣುತ್ತಿರುತ್ತವೆ. ಆದರೆ ಸೂರ್ಯ ಅಸ್ತಂಗತನಾದ ಮೇಲೆ ಈ ಇರುಳುಗುರುಡು ಎಂಬ ಒಂದು ಸಮಸ್ಯೆ, ಕಣ್ಣಿಗೆ ಸಂಬಂಧಪಟ್ಟ ಸಮಸ್ಯೆ ಬಹುತೇಕ ಜನರಲ್ಲಿ ಕಾಡುತ್ತಿರುತ್ತದೆ. ಇಂತಹ ಜನಗಳಿಗೆ ಸೂರ್ಯ ಮುಳುಗಿದ ಮೇಲೆ ಜಗತ್ತು ಅಂಧಕಾರವಾಗಿಯೇ ಗೋಚರಿಸುತ್ತದೆ. ಬೆಳಕಿಲ್ಲದೆ ಅಥವಾ ಇನ್ನೊಬ್ಬರ ಸಹಾಯವಿಲ್ಲದೆ ಮುಂದೆ ಅವರಿಗೆ ಹೆಜ್ಜೆ ಇಡಲು ಕೂಡ ಸಾಧ್ಯವೇ ಆಗದಂತಹ ಒಂದು ಸಾಮಾನ್ಯ ರೋಗ. ಇದಕ್ಕೆ ಈ ನಮ್ಮ ಕಪೋತಗಿರಿಯ ನಾಟಿ ಪಾರಂಪರಿಕ ವೈದ್ಯರುಗಳು ಕೇವಲ ಎರಡು ವಸ್ತುಗಳು ಎಂದರೆ ಒಂದು ಬಳ್ಳಿ, ಇನ್ನೊಂದು ಈ ಕಾಳುಗಳು, ಇವುಗಳನ್ನು ಬಳಸಿಕೊಂಡು ಒಂದು ಪರಂಪರೆಯ ಅನುಭವದ ಆಧಾರದ ಮೇಲೆ ಒಂದು ಔಷಧಿಯನ್ನು ನಿರ್ಮಾಣ ಮಾಡಿ ಕಣ್ಣಿಗೆ ಅಂಜನದಂತೆ ಹಚ್ಚಿಕೊಳ್ಳಲು ಇದನ್ನು ಬಳಸುತ್ತಾರೆ. ಇದರಿಂದ ಕ್ಷಿಪ್ರ ಪರಿಣಾಮ ಉಂಟಾಗಿ ಈ ಇರುಳುಗುರುಡು ರಾತ್ರಿಯ ವೇಳೆ ಕಾಡುವ ಈ ಕಣ್ಣಿನ ಅಂಧಕಾರದ ಸಮಸ್ಯೆ ಶಾಶ್ವತವಾಗಿ ಪರಿಹಾರವಾಗುತ್ತದೆಂಬುದು ಇಲ್ಲಿನ ಪರಂಪರೆಯ ಒಂದು ಅನುಭವವೂ ಹೌದು. ವೀಕ್ಷಕರೇ, ಇದಕ್ಕೆ ಬಹುಶಃ ನಿಮಗೆ 2 ರೂಪಾಯಿ ಖರ್ಚು ಆಗಬಹುದೆಂದು ತೋರುತ್ತದೆ. ಏಕೆಂದರೆ ನೀವು ಖರ್ಚು ಮಾಡಬೇಕಾದದ್ದು ಕೇವಲ ಈ ಕರಿಮೆಣಸಿನ ಕಾಳುಗಳು. 2 ರೂಪಾಯಿ ಕೊಟ್ಟು ಕರಿಮೆಣಸಿನ ಕಾಳುಗಳನ್ನು ತಂದು ನಿಮ್ಮ ಅಕ್ಕಪಕ್ಕದ ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ನಿಮ್ಮ ಹೊಲದಲ್ಲಿ ಎಲ್ಲೇ ಆಗಲಿ ಬೆಳೆಯುತ್ತಿರುವ ಈ ಹಾಗಲ ಬಳ್ಳಿ ಎಂದು ಕರೆಯಲ್ಪಡುವ ಈ ಬಳ್ಳಿಯ ತಪ್ಪಲು ಹರಿದುಕೊಂಡು ಬಂದು ಆ ತಪ್ಪಲನ್ನು ಕುಟ್ಟಿ ಅದರ ರಸ ತೆಗೆದು ಈ ಮೆಣಸಿನ ಕಾಳುಗಳು, ಕರಿಮೆಣಸಿನ ಕಾಳುಗಳನ್ನು ಮೊದಲು ಸೂಕ್ಷ್ಮವಾಗಿ ಅರೆದು ಬಟ್ಟೆಯಲ್ಲಿ ಸೋಸಿ ನಯವಾದ ಚೂರ್ಣ ತಯಾರಿಸಿಟ್ಟುಕೊಂಡು ನಂತರ ಈ ಹಾಗಲ ಎಲೆಯ ರಸವನ್ನು ಈ ಕರಿಮೆಣಸಿನ ಚೂರ್ಣಕ್ಕೆ ಹಾಕಿ ಒಂದು ಸ್ವಚ್ಛವಾದ ಸ್ಥಳದ ಮೇಲೆ ಕಲ್ಲಿನ ಗುಂಡಿನಿಂದ ಸೂಕ್ಷ್ಮವಾಗಿ ಸುಮಾರು 3 ಗಂಟೆಗಳ ಕಾಲ ನುಣ್ಣದಾಗಿ ಅರೆಯಬೇಕು. ಅರೆದು ಅತ್ಯಂತ ಜಿಗುಟು ಜಿಗುಟಾಗಿ ಸೂಕ್ಷ್ಮವಾದ ಲೇಹ್ಯ ಸದೃಶ ಅದು ಪಿಷ್ಟ ತಯಾರಾದ ಮೇಲೆ ಅವುಗಳನ್ನು ಚಿಕ್ಕ ಚಿಕ್ಕದ ಗಾತ್ರದ ಈ ಬೋರೆ ಹಣ್ಣಿನ ಗಾತ್ರದ ಗುಳಿಗೆಗಳನ್ನು ಮಾಡಿ ನೆರಳಿನಲ್ಲಿ ಒಣಗಿಸಿಟ್ಟುಕೊಂಡು ಇವು ಸಂಪೂರ್ಣ ಒಣಗಿದ ನಂತರ ಈ ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ಇಂಥ ಜನರಿಗೆ ಇರುಳುಗುಡು ಗುರುಡು ಎಂಬ ಸಮಸ್ಯೆ ಕಾಡುತ್ತಿರುತ್ತದೆ. ಅಂತಹವರು ಈ ಈ ಮೆಣಸಿನ ಗುಳಿಗೆಗಳನ್ನು ಸ್ವಲ್ಪ ಸ್ವಲ್ಪ ಸ್ವಚ್ಛವಾದ ನೀರಿನಲ್ಲಿ ತೆಗೆದು ಕಣ್ಣಿನಲ್ಲಿ ಅಂಜನದಂತೆ ಹಚ್ಚಿಕೊಳ್ಳುವುದರಿಂದ ಈ ಇರುಳುಗುರುಡಿನ ಸಮಸ್ಯೆ ಶಾಶ್ವತವಾಗಿ ಪರಿಹಾರವಾಗುತ್ತದೆ ಎಂಬುದು ಇಲ್ಲಿನ ಅನುಭವ ಸಿದ್ಧವಾದ ಒಂದು ನಾಟಿ ಪಾರಂಪರಿಕ ವೈದ್ಯರ ಚಿಕಿತ್ಸೆಯಾಗಿದ್ದು, ಇಂತಹ ರಾತ್ರಿ ಅಂಧಕಾರದ ಸಮಯ ಸಮಸ್ಯೆಯನ್ನು ಎದುರಿಸುತ್ತಿರುವ ಜನಗಳು ಇದನ್ನು ಬಳಸಿಕೊಂಡು ಇದರ ಪ್ರಯೋಜನವನ್ನು ಪಡೆಯಬೇಕೆಂದು ವಿನಂತಿ. ನಮಸ್ಕಾರಗಳು.